Good morning, morning ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ, ಯಾವುದೇ ಯಶಸ್ವಿಯಾಗಿ ನಡೀತಾ ಇರುವಂಥ ವ್ಯವಸ್ಥೆ ಒಳಗೆ ನುಸುಳಬೇಡಿ, ನುಸುಳುವ ಪ್ರಯತ್ನ ಮಾಡಬೇಡಿ. ನಿಮಗೆ ಅಲ್ಲಿ ಕೆಲಸ ಮಾಡಬೇಕಂತ ಇಷ್ಟ ಇದ್ದರೆ ನೀವು ಪ್ರತ್ಯಕ್ಷನೇ ಮಾಡಬೇಕಂತಿಲ್ಲ, ಪರೋಕ್ಷವಾಗಿ ಕೂಡ ನೀವು ಮಾಡಬಹುದು. ಇನ್ನು ನಮ್ಮ ಅನೇಕ ಗೆಳೆಯರನ್ನು ನಾವು ನೋಡ್ತೀವಿ. ಒಂದು ವ್ಯವಸ್ಥೆ ಹುಟ್ಟಬೇಕಾದ್ರೆ ಹತ್ರ ಬರಲ್ಲ, ಗೇಲಿ ಮಾಡಿ ತಮಾಷೆ ಮಾಡಿ ಅವರು ಆ ವ್ಯವಸ್ಥೆಯನ್ನು ಟೀಕಿಸ್ತಿರ್ತಾರೆ. ಗೇಲಿಯ ವಸ್ತುವಾದಂಥ ಆ ವ್ಯವಸ್ಥೆ ನಿರಂತರವಾಗಿ ಹಲವು ವರ್ಷಗಳು ನಡೆದಾಗ ಅದೊಂದು ಸುವ್ಯವಸ್ಥೆ ಆಗತ್ತೆ. ಅವ್ಯವಸ್ಥೆ, ಕುವ್ಯವಸ್ಥೆ, ಸುವ್ಯವಸ್ಥೆ ಅಂತ ಒಂದು ಮಾತಿದೆ. ಹಾಗಾಗಿ ಆ ವ್ಯವಸ್ಥೆ ಸುವ್ಯವಸ್ಥೆ ಬರೋ ತನಕ ಹತ್ರ ಬರಲ್ಲ. ಸುವ್ಯವಸ್ಥೆ ಬಂದ ತಕ್ಷಣ ಅವ್ರ ಮನಸ್ಸು ಅದನ್ನು ತಡೆಯಲ್ಲ. ಅವರಲ್ಲಿ ಬಹಳಷ್ಟು ಜನ ಹಿಂದೆ ಅದನ್ನು ವಿರೋಧ ಮಾಡಿತ್ತು, ಅದನ್ನು ತಡಿಬೇಕಂತ ನಾವು ಮಾಡಿದ್ದು, ನಾವು ಯಶಸ್ಸಾಗಲಿಲ್ಲ, ನಾವು ಗೆಲ್ಲಿಲ್ಲ, ಮತ್ತೆ ಆ ವ್ಯವಸ್ಥೆ ಒಳಗಡೆ ಸೇರಿ ಅದನ್ನ ಹಾಳು ಮಾಡಬೇಕು ಅನ್ನುವಂಥ ಪೂರ್ವಭಾವಿ ತಯಾರಿಯಲ್ಲೇ ಕೆಲವರು ಆ ವ್ಯವಸ್ಥೆ ಒಳಗಡೆ ನುಸುಳುವ ಪ್ರಯತ್ನವನ್ನ ಮಾಡ್ತಾರೆ. ಇನ್ನು ಕೆಲವರು ವಿರೋಧ ಮಾಡಿದ್ವಿ ಹೌದು, ಆ ಕಾರಣನೇ ಬೇರೆ, ಈಗ ಸರಿಯಾಗಿ ನಡೀತಾ ಇದೆಯಾ, ನಡೀಲಿ, ಅದಕ್ಕೆ ನಮ್ಮ ಸಹಕಾರ ಯಾವತ್ತೂ ಇದೆ ಅಂತ ಪ್ರತ್ಯಕ್ಷ ಅಲ್ದಿದ್ರು ಪರೋಕ್ಷವಾಗಿ ಬೆಂಬಲಿಸ್ತಾರೆ. ಇನ್ನು ಬಹಳಷ್ಟು ಜನ ಶ್ರಮ ಪಡ್ತಾರೆ ಒಳಗೆ ಹೋಗ್ಲಿಕ್ಕೆ. ಅಲ್ಲಿ ಏನು ಕೊರತೆ ಇದೆ ನೋಡಿ, ಅದನ್ನು ತುಂಬಿ ನಾನು ಅದರಲ್ಲಿ ಇದ್ದೀನಿ ಅಂತ ತನ್ನ ಅಸ್ತಿತ್ವವನ್ನು ತೋರಿಸ್ಕೊಂತಾರೆ. ಹಣಕಾಸಿದ್ದವರಂತೂ ಭಾರಿ ಹಣಕಾಸಿನ ಬೆಂಬಲ ಕೊಟ್ಟಂಗೆ ಮಾಡ್ತಾರೆ, ವೀರಾವೇಶದ ಮಾತಾಡ್ತಾರೆ. ಆ ವ್ಯವಸ್ಥೆ ಒಳಗೆ ಸೇರ್ಕೊಂತಾರೆ. ವ್ಯವಸ್ಥೆಯಲ್ಲಿ ಸೇರ್ಕೊಂಡಾಗ ಅವ್ರ ಜೀವಮಾನದಲ್ಲಿ ಯಾವುದೇ ಒಂದು ವ್ಯವಸ್ಥೆಯನ್ನ, ಅಭ್ಯಾಸವನ್ನ ನಿರಂತರವಾಗಿ ನಡೆಸ್ಕೊಂಡು ಬಂದವರಲ್ಲ ಅವರು. ಹಾಗಾಗಿ ಅವರು ಅಲ್ಲಿ ಬಹಳ ದಿನ ಕೂಡ ಇರಲ್ಲ. ಅವರ ಸ್ವಭಾವ ದೂರದಲ್ಲೇ ಟೀಕೆ ಮಾಡೋದು, ಗೇಲಿ ಮಾಡೋದು, ಹಾಸ್ಯ ಮಾಡಿ ನಗಾಡೋದು ಆಗಿರೋದ್ರಿಂದ ಈ ವ್ಯವಸ್ಥೆ ಒಳಗೆ ಬಂದು ಕೆಲಸ ಮಾಡಿ ಅದು ಕೆಲಸವನ್ನು ನಿರಂತರವಾಗಿ ನಡೆಸೋದು ಕಷ್ಟ ಆಗಿರೋದ್ರಿಂದ ಅವರು ಅಲ್ಲಿಂದ ರಾತ್ರೋರಾತ್ರಿ ನಾಪತ್ತೆ ಆಗ್ಬಿಡ್ತಾರೆ. ಇಲ್ಲಿ ಆ ವ್ಯವಸ್ಥೆಯನ್ನ ನಿರಂತರವಾಗಿ ನಡ್ಸ್ಕೊಂಡು ಬಂದು ಏನಾದರೂ ಇವರು ನಂಬ್ಕೊಂಡ್ರೆ ಮುಗದೇ ಹೋಯ್ತು. ಇಂಥದ್ದು ಅನಾಥಾಶ್ರಮಗಳು, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂಥ ವ್ಯವಸ್ಥೆಗಳು, ಧಾರ್ಮಿಕ ವ್ಯವಸ್ಥೆಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ಕುಟುಂಬಗಳಲ್ಲಿ ನಾವು ನೋಡ್ತೀವಿ. ಯಾಕೆ ಹೀಗೆ? ಇದು ಬೇರೇನೂ ಅಲ್ಲ, ಅವರ ಮನಸ್ಥಿತಿ. ಬಹಳಷ್ಟು ಜನರಿಗೆ ಬಹಳಷ್ಟು ಕೆಲಸವನ್ನು ನಿರಂತರವಾಗಿ ಮಾಡೋಕ್ಕೆ ಆಗಲ್ಲ. ಅದು ಒಂದು ಶಪಥ. ಆ ಶಪಥವನ್ನು ನೀವು ಯಾವ ಕಾರಣಕ್ಕೂ ಮೀರದೆ ನಡೆಸೋಕ್ಕೆ ನಿಮ್ಮಲ್ಲಿ ಬುದ್ಧಿ, ಸ್ಥೈರ್ಯ ಇವೆಲ್ಲವೂ ಇರಬೇಕು. ಇನ್ನು ಬಹಳಷ್ಟು ಸಂದರ್ಭಗಳಲ್ಲಿ ನಾವೊಂದು ನಿರ್ಧಾರ ಮಾಡಿಬಿಡ್ತೀವಿ, ವರ್ಷ ವರ್ಷ ಯಾವುದೋ ಒಂದು ವಿಚಾರಕ್ಕೆ ಸಹಾಯ ಮಾಡ್ತೀವಿ ಅಂತ. ಎಷ್ಟೋ ಸಂದರ್ಭಗಳಲ್ಲಿ ನಮಗೆ ಅವತ್ತು ಅದು ಉಪಕಾರ ಮಾಡೋಕ್ಕಾಗದೇ ಇಲ್ಲ. ಉದಾಹರಣೆಗೆ ನೀವೊಂದು 5,000 10,000 ಪ್ರತಿ ವರ್ಷ ವಿದ್ಯಾರ್ಥಿಗೆ ಕೊಡ್ತೀನಿ ಅಂತ ಮಾಡಿರ್ತೀರಿ. ಆದರೆ ಈ ವರ್ಷ ಕೊಟ್ಬಿಡ್ತೀರ, ಮುಂದಿನ ವರ್ಷ ನಿಮಗೊಂದು ಪರೀಕ್ಷೆ ಕೂಡ ಬಂದ್ಬಿಡ್ತು, ನಿಮ್ಗೆ ಏನು ಮಾಡಿದ್ರು ಅವತ್ತೇ ದುಡ್ಡಿನ ವ್ಯವಸ್ಥೆ ಆಗದೆ ಇಲ್ಲ. ಆದರೂ ಕೂಡ ನೀವು ಶತಾಯ ಗತಾಯ ಅದನ್ನ ಮಾಡಲೇಬೇಕು. ಅದೊಂಥರ ಅಗ್ನಿ ಪರೀಕ್ಷೆ. ಇಂಥದ್ದು ನಿರಂತರವಾಗಿ ನಡೆಸಿದ್ರೆ ಮಾತ್ರ ನಮಗೆ ಒಂದು ಸಂತೋಷ, ನೆಮ್ಮದಿ ಇವೆಲ್ಲ ಸಿಕ್ಕತ್ತೆ. ನಾನು ಪ್ರತಿ ಹಬ್ಬಗಳಲ್ಲಿ ನನ್ನೆಲ್ಲ ಸಿಬ್ಬಂದಿ ವರ್ಗದವರಿಗೆ, ನಮ್ಮ ಸಂಸ್ಥೆಗೆ ಬೇಕಾದವರಿಗೆ ಹೋಳಿಗೆ ಕೊಡ್ತೀನಿ ಅಂತ ಒಂದು ಶಪಥ ಮಾಡಿದ್ದೆ. ಅದು ನಿರಂತರವಾಗಿ ನಡ್ಸ್ಕೊಳ್ಬೇಕಲ್ಲ. ದೀಪಾವಳಿ, ಯುಗಾದಿ, ಚೌತಿ, ಅದರಲ್ಲಿ 108 ಸವಾಲುಗಳು. ಇನ್ನು ಜಾತ್ರೆಗಳು, ನಮ್ಮ 19ನೇ ವರ್ಷ ಜಾತ್ರೆ ಬಂತು. ನಿರಂತರವಾಗಿ ನಡೆಸಬೇಕಾದ್ರೆ ಹಿಂದ್ಗಡೆಯಿಂದ ಎಷ್ಟು ರೀತಿಯ ಅಪಪ್ರಚಾರ, ಅವಮಾನ ಇವನ್ನೆಲ್ಲ ನೋಡಿದ್ವಿ. ಆದರೂ ನಿರಂತರವಾಗಿ ನಡ್ಸ್ಕೊಂಡು ಬಂದ್ವಿ. ಹೀಗೆ ಒಂದು ನಿರ್ಧಾರವನ್ನು ಮಾಡಿದಾಗ, ತಗೊಂಡಾಗ ಅದನ್ನು ಕೊನೆಯ ತನಕ ನಾವು ಮಾಡಬೇಕಂದ್ರೆ ನೀವು ಅನುಷ್ಠಾನ ಮಾಡ್ದಂಗೆ, ಯಾವುದೇ ಒಂದು ಪ್ರಾರ್ಥನೆನ ಅನುಷ್ಠಾನ ಮಾಡ್ದಂಗೆ ನಿರಂತರವಾಗಿ ನಡೆಸ್ಬೇಕಂದ್ರೆ ಅನೇಕ ಸವಾಲುಗಳು ಬರುತ್ತೆ. ಆ ಸವಾಲುಗಳನ್ನು ಮೀರಿ ನಡೆಸ್ಬೇಕು. ಆಗಲ್ಲ ಅನ್ನಂಗಿದ್ರೆ, ನಿಮ್ಮ ಸ್ವಭಾವ ಅದಕ್ಕೆ ವ್ಯತಿರಿಕ್ತವಾಗಿದೆ ಅಂದರೆ ದಯಮಾಡಿ ಸುವ್ಯವಸ್ಥೆ ನಡೆಯುವಂಥ ಒಂದು ವ್ಯವಸ್ಥೆ ಒಳಗೆ ನುಸುಳಲಿಕ್ಕೆ ಹೋಗಬೇಡಿ. ನುಸುಳಿ ಹೋದ್ರ ಮೇಲೆ ನಿರಂತರವಾಗಿ ಒಂದು 10 ವರ್ಷ ನಾನು ಸೇವೆ ಮಾಡ್ತೀನಿ ಅನ್ನೋ ತೀರ್ಮಾನದಲ್ಲಿ ಮಾತ್ರ ಹೋಗಿದ್ರೆ ಮಾತ್ರ ನೀವು ಹೋಗಿ, 1 ವರ್ಷ 2 ವರ್ಷಕ್ಕೆ ಹೋಗಿ ನೀವು ಓಡೋದ್ರೆ ಜನ ನಿಮ್ಮನ್ನು ಗೇಲಿ ಮಾಡಿ ನಗಾಡ್ತಾರೆ. ನೀವು ಬೇರೆಯವರಿಗೆ ಗೇಲಿ ಮಾಡಿದಷ್ಟು ಸಲೀಸಲ್ಲ, ನೀವೇ ಇಲ್ಲಿ ಗೇಲಿಗೆ ಒಳಗಾಗ್ತೀರಾ. ನಿಮ್ಮ ಬಗ್ಗೆ ಜನ ನಂಬಿಕೆ ಕಳ್ಕೊಂತಾರೆ ಅಂತ ಹೇಳ್ತಾರೆ. ಇವತ್ತಿನ ವಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳೋಣ. ನಮಸ್ಕಾರ.